Hi friends, welcome back to my channel. ಇವತ್ತು ಸ್ವಲ್ಪ ಸೌಂಡ್ ಜಾಸ್ತಿ ಇದೆ, ನಿಮಗೆ ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ನಮ್ದು ರಾಲ್ಸನ್ ಮಿಷಿನ್ ಸೌಂಡು. ನಮ್ಮ ವಿದ್ಯಾ ಅವ್ರದ್ದು ತಂಗಿದು ದಿಢೀರ್ ಮದುವೆ ಫಿಕ್ಸ್ ಆಗಿದೆ. ಸೊ ಹಂಗಾಗಿ ದಿಢೀರ್ ಮದುವೆ ಬ್ಲೌಸ್ಗಳನ್ನೆಲ್ಲ ಹೆಂಗೆ ಹೊಲ್ದಿದೀವಿ ಅಂತ ತೋರಿಸ್ತಾ ಇದ್ದೀನಿ. ದಿಢೀರ್ ದಿಢೀರಾಗಿ ನಿನ್ನೆಯಿಂದ ಅವ್ರ ಬ್ಲೌಸಸ್ ಹೊಲಿತಾ ಇದೀವಿ.
ಹಲೋ.
ಆ್ಯಕ್ಚುಲಿ ಸ್ಯಾರೀಸು ಅಷ್ಟೇ ಇಲ್ಲೇ ತಗೊಂಡಿದ್ದಾರೆ, ಸುಮಾರು ಸ್ಯಾರೀಸ್ ಎಲ್ಲ ಇಲ್ಲೇ ತಗೊಂಡಿದ್ದಾರೆ.
ಹಾ ಸ್ವಲ್ಪ
ಅದರಲ್ಲಿ ತೋರಿಸ್ತೀನಿ ಒಂದೊಂದೇ.
ಸ್ವಲ್ಪ ಒಂದ್ ಬುಕ್ನ್ಯಾಗ ಬರ್ದು ಕಳಿಸ್ತಿ.
ನೋಡಿ, ಇದೊಂದು ಸ್ಯಾರಿ, ಇದ್ರದ್ದು ಇನ್ನೂ ಬ್ಲೌಸ್ ರೆಡಿ ಆಗಿಲ್ಲ, ಇನ್ನೂ ವರ್ಕ್ ಆಗಿಲ್ಲ, ವರ್ಕ್ ಮಾಡ್ಬೇಕಿನ್ನ.
ಹಲೋ
ಆಮೇಲೆ ಇದೊಂದು.
ಅಕ್ಕ ಅಳ್ತೆ ಹೇಳ್ತಾರೆ ಬರ್ರಿ.
ಅಳತೆ ಹೇಳ್ತಾರಾ?
ಹಾ.
ಈಗಲೇ ಹೇಳ್ತಾರಂತ.
ಹಾ, ಉದ್ದ ಹೇಳ್ತಾರೆ ಬನ್ನಿ.
ಒಂದು ನಿಮಿಷ ಬನ್ನಿ.
ವಿಡಿಯೋದಲ್ಲಿ ತೋರ್ಸ್ಬಿಡಕ್ಕ ಮತ್ತೆ.
ಓಕೆ.
ನೈಟ್ ಹಾಕೊಂಡಿದ್ದೀನಿ.
ದೃಷ್ಟಿ ಐತದೆ.
ನೋಡಿ, ಇದೊಂದು ಸ್ಯಾರಿ, ಇದು ಕೂಡ ನನ್ನ ಹತ್ರನೇ ತಗೊಂಡಿದ್ದು.
ದೃಷ್ಟಿ.
ಇದಕ್ಕೆ ಬ್ಲೌಸ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ, ಇದ್ರದ್ದು ಬ್ಲೌಸು.
ಬ್ಲೌಸ್ ಹೊಲ್ದಿಲ್ಲ ಇದು.
ಇದ್ರದ್ದು ಬ್ಲೌಸು ಆ್ಯಕ್ಚುಲಿ ಇದು ಕಂಪ್ಯೂಟರ್ ವರ್ಕ್ ಹಾಕೋಣ ಅಂತ ಹೇಳಿ ಹಾಕಿದ್ದಿದ್ದು. ಆಗ್ತಾ ಇದೆ, ಇನ್ನೊಂದು ಅವರ್ ರೆಡಿ ಆಗಿದೆ, ಇನ್ನೊಂದು ಅವರ್.
ಹಲೋ. ಹಾ ಹೇಳು ಶ್ರಾವಣಿ.
ಆಕ್ಚುಲಿ ಇದ್ರದ್ದು ಸ್ಯಾರಿ ಬ್ಲೌಸ್ ಕೊಡಬೇಕು, ಹ್ಯಾಂಡ್ ವರ್ಕ್ ಮಾಡ್ಸಿದ್ದೀನಿ, ತೋರಿಸ್ತೀನಿ ಇದು ಹೆಂಗಿದೆ ಅಂತ ಹೇಳಿ.
Thank you.
ನೋಡಿ, ಕುಚ್ಚು ಈ ಥರ ಹಾಕ್ಸಿದೀವಿ.
ಯಾಕೆ thank you?
ಇದು ಬ್ಲೌಸು.
ಆಯ್ತು.
ಇದು ಆಕ್ಚುಲಿ ಕಂಪ್ಯೂಟರ್ ವರ್ಕ್ ಹಾಕೋಣ ಅಂತ ಇದ್ದಿದ್ದು.
ಹಲೋ.
ಕಂಪ್ಯೂಟರ್ ವರ್ಕ್ ಹಾಕಿದೆ ಮಿಷಿನ್ಗೆ, ಬಟ್ ಒಂದು ಚೂರು ಮೂವ್ ಆಗ್ತಿರ್ಲಿಲ್ಲ, ಅಷ್ಟು ಥ್ರೆಡ್ ಕಟ್ ಆಗ್ತಾ ಇತ್ತು.
ಹಾ, ಬಾ ನೀರು.
ಥ್ರೆಡ್ಡು ಹಾಕಿ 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 ಸಾಕಾಗಿ ರಿಮೂವ್ ಮಾಡಿಬಿಟ್ಟೆ.
ಹಾ.
ಅದರಿಂದ ರಿಮೂವ್ ಮಾಡಿ ಇದು ರಾಲ್ಸನ್ ಮಿಷಿನಲ್ಲಿ ಹಾಕ್ಸಿರೋದು.
ಹಲೋ.
ಮತ್ತೆ ಸೇಮ್ ಹೆಂಗ್ ಬರುತ್ತೆ ಫಿನಿಶಿಂಗ್ ಸೇಮ್ ಡಿಟ್ಟೋ ನಮ್ಮ ರಾಲ್ಸನ್ ಮಿಷಿನಲ್ಲಿ ಮಾಡಿದ್ದಾರೆ.
ಹಾ, ಬಾ ಇಲ್ಲ ಅಕ್ಕ, ವಿಡಿಯೋ ಮಾಡ್ಕೊಳತ್ತಾರ ಅದಕ್ಕೆ ನಿಂತಾನೆ. ಬಾ ನೀರು.
ಡಿಟ್ಟೋ ಅದು ಹೆಂಗಿದೆ ಫಿನಿಶಿಂಗು ಅದೇ ಥರ ಮಾಡಿದ್ದಾರೆ, ಸ್ವಲ್ಪನೂ ಹೆಚ್ಚು ಕಮ್ಮಿ ಮಾಡಿಲ್ಲ. ಕಂಪ್ಯೂಟರ್ ವರ್ಕ್ ಹೆಂಗ್ ಬರುತ್ತೆ ಸೇಮ್ ಟು ಸೇಮ್ ಮಾಡಿದ್ದಾರೆ.
ಹೋಕ.
ನೋಡಿ, ಈ ಥರ ಮಾಡ್ಸಿದ್ದೀನಿ. ಸ್ಲೀವು ಈ ಥರ ಶೇಪ್ ಕೊಟ್ಟು ಮಾಡಿಸಿದ್ದೀನಿ, ರಾಲ್ಸನ್ ಮಿಷಿನಲ್ಲೇ ಮಾಡಿಸಿರೋದು ಇದನ್ನು.
ಪಾಲ್ ಕೊಟ್ರಲ್ಲ.
ಕೊಟ್ನಲ್ಲ ಗ್ರೀನ್ ಆಗ್ಲೇ.
ಇದ್ರದ್ದು ಕೊಡಿ ಬ್ಲೌಸ್.
ಬದ್ಲು ಒಂಚೂರು ಕೊಡಿ.
ಅದ್ರದ್ದು ನೀವು ಇದು ಮಾಡಿಲ್ಲ ಇನ್ನು, ಅಲ್ಲೇ ಐತೆ ಅದು.
ಏ ಇಲ್ಲ ಇತ್ತು
ಸ್ಟಿಚ್ ಮಾಡಿಲ್ವಾ ಇದ್ರದ್ದು?
ಹ್ಮ್.
ಮೇಡಮ್, ಇಲ್ಲ ಐತೆ ನಮ್ಮದು ತಗ.
ಅಕ್ಕ, ನೀನ್ ಇನ್ನೂ 5 ಬ್ಲೌಸ್ ಸ್ಟಿಚ್ ಮಾಡು.
5 ಬ್ಲೌಸ್ ಸ್ಟಿಚ್ ಮಾಡಬೇಕಾ?
ಮೇಡಮ್, ಇದ್ಯಾವ್ದ್ರದ್ದು ಬ್ಲೌಸು?
ಅದು ಇನ್ನೊಬ್ರದ್ದು. ನೋಡಿ, ಇದೊಂದು ಸ್ಯಾರಿ, ಇದು ಕೂಡ ನನ್ನ ಹತ್ರನೇ ತಗೊಂಡಿದ್ದು ಸ್ಯಾರಿ.
ಮೇಡಮ್, ಎರಡು ಸೀರೆ
ಇದ್ರದ್ದು ಬ್ಲೌಸು ಸ್ಟಿಚಿಂಗ್ ಆಗಿಲ್ಲ, ಇವಾಗ ಮಾಡ್ಬೇಕು ಇದ್ರದ್ದು ಬ್ಲೌಸ್ ಸ್ಟಿಚಿಂಗು.
ಮೂರು ಓದ್ಲಾಕ್ ಮೇಡಮ್.
ನನ್ನ ಮೂಗೆಲ್ಲ
ನೋಡಿ, ಇದು ಈ ಥರ ಬಂದಿದೆ ಇದ್ರದ್ದು ವರ್ಕು. ಸ್ಲೀವಿಗೆ ಈ ಥರ ಮಾಡಿದೆ, ಸ್ಟಿಚಿಂಗ್ ಆಗಿಲ್ಲ, ಇದು ಸ್ಟಿಚ್ ಮಾಡಬೇಕು.
ಇದು ಇಲ್ಲೇ ಉಳ್ಸ್ಕೊಂಡಿರೋದು.
ಹ್ಞೂ
ಭಯ ಊಟಕ್ಕೆ ಹೋಗೋರು ಅಲ್ಲಿಂದ ಊಟ ಮಾಡ್ಕೋಬೇಕು ಅವ್ರು ಬರೋಕ್ಕೆ.
ನೋಡಿ, ಇದೊಂದು ಬ್ಲೌಸ್ ಅವ್ರ ಸಿಸ್ಟರ್ದು, ಅವ್ರು ಕೊಟ್ಟು ಕಳಿಸಿದ್ರು ಅಲ್ಲಿಂದ. ಇದಕ್ಕೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ರು. ರನ್ನಿಂಗ್ಗೆ ಗೋಲ್ಡನ್ ಕಲರ್ ಜರಿನಲ್ಲಿ ಮಾಡೋಕೆ ಹೇಳಿದ್ರು, ಹಾಗಾಗಿ ಸೇಮ್ ಜರಿನಲ್ಲೇ ಮಾಡಿರೋದು ಇದು ವರ್ಕ್. ಫ್ರಂಟಲ್ಲಿ ಈ ಥರ. ಇದು ಕೂಡ ಅವ್ರದ್ದೇನೆ, ಇದನ್ನು ಅಲ್ಲಿಂದ ಊರಿಂದ ತಗೊಬಂದಿದ್ರು. ಸ್ಯಾರಿ ಇಲ್ಲ, ಬರೀ ಬ್ಲೌಸ್ ಪೀಸ್ ತಗೊಬಂದಿದ್ರು. ಇದಕ್ಕೆ ಈ ಥರ ನೋಡಿ, ಈ ಥರ ಮಾಡಿಸಿರೋದು, ರಾಲ್ಸನ್ ಮಿಷಿನಲ್ಲೇ ಮಾಡಿಸಿರೋದು ಇದೆಲ್ಲ ವರ್ಕು. ಇದು ಕೂಡ ಫ್ರಂಟ್ ಶೇಪು ಈ ಥರ. ಇದ್ರದ್ದು ಸ್ಯಾರಿ ಕೊಡಿ. ಇದ್ರದ್ದು ಇದು ಸ್ಯಾರಿ, ಇದು ಅವರೇ ತಗೊಬಂದಿದ್ರು. ಈ ಸ್ಯಾರಿಗೆ ಈ ಬ್ಲೌಸು ಇಟ್ಕೊಳ್ಳಿ. ಇದು ಸ್ಯಾರಿ ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿ. ವಾಲ್ ಚೈನು, ಸ್ಟೋನ್ ಚೈನು ಎಲ್ಲ ಹಾಕಿ ವರ್ಕ್ ಮಾಡಿರೋದು. ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ರಿಯಲ್ ಆಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಫ್ರಂಟಲ್ಲಿ ಈ ಥರ ಈ ಶೇಪು ಕೊಟ್ಟು ಮಾಡಿರೋದು. ಸ್ಲೀವಿಗೆ ಈ ಥರ ನೋಡಿ, ಈ ಥರ ಬಂದಿದೆ.
ಯಾರು?
ಇದು ನಾನು ಆಲ್ರೆಡಿ ಹಾಕಿದ್ದೀನಿ ರೀಲ್ಸಲ್ಲಿ. ಇದು ನನ್ನ ಹತ್ರನೇ ತಗೊಂಡಿರೋ ಸ್ಯಾರಿ. ಆ್ಯಕ್ಚುಲಿ ಇದು ಸ್ಯಾರಿ, ಈ ಥರ ಸ್ಯಾರಿ ತುಂಬ ಸೇಲ್ ಆಯಿತು. ಮೊನ್ನೆ ಒಬ್ಬರು ಪಿಂಕ್ ಕಲರ್ದಕ್ಕೆ ಮಾಡಿದೆ ನಾನು, ನೆಟ್ ಕೊಟ್ಟು ಅದನ್ನು ಕೂಡ ಹಾಕಿದ್ದೆ ರೀಲ್ಸಲ್ಲಿ. ಈ ಸ್ಯಾರಿಗೆ ನಾನು ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಮಾಡಿದ್ದೆ.
ಕೈ ಮೇಲೆ ಸಾಯಂಕಾಲ ಬಸ್ಕೊಂಡು
ಇದು ರನ್ನಿಂಗೇ ಬಂದಿತ್ತು. ಇದು ಕಾಂಟ್ರಾಸ್ಟ್ ಬ್ಲೌಸ್ ಮಾಡಿ ಈ ಥರ ಇದಕ್ಕೆ ಕಾಂಬಿನೇಷನ್ ಮಾಡಿ ಸ್ಟಿಚ್ ಮಾಡಿರೋದು ತೋರಿಸ್ತೀನಿ
ಅಲ್ಲೇ ಅಲ್ಲೇ ಇಟ್ಬಿಡಿ ಅಂದೆ.
ನೋಡಿ ಹೆಂಗೆ ಬಂದಿದೆ ಅಂತ. ಇದು ಆ್ಯಕ್ಚುಲಿ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು ವರ್ಕ್. ಸ್ಲೀವ್ಸಿಗೆ ಈ ಥರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಅಯ್ಯೋ,
ಆಲ್ರೆಡಿ ಇದೇ ಥರದ್ದು ಒಂದು ಮಾಡಿಕೊಡಿ ಅಂತ ಕೇಳಿದ್ದಾರೆ. ಪಿಂಕ್ ಕಲರ್ ಬ್ಲೌಸ್ ಪೀಸ್ ಮೇಲೆ ಮಾಡಬೇಕು ಇದೊಂದು. ಆಮೇಲೆ ಆಯಿತಾ, ಅದೊಂದು ಸ್ಯಾರಿ ಕೊಡಿ.
ಆಯ್ತು, ಇದೊಂದು ಅಲ್ಲಿಂದ ಎರಡು ಇತ್ತು ಅದೇ ಇನ್ನೆರಡು ಇತ್ತು ನೋಡಿ ಕೆಳಗಡೆ.
ಅಲ್ಲಿ ಮೇಲೆ ಮೇಲೆ ಸ್ಯಾರಿ ನೋಡಿ, ಇದೊಂದು ಸ್ಯಾರಿ ನನ್ನ ಹತ್ರನೇ ತಗೊಂಡಿರೋದು. ಇದಕ್ಕೆ ಇನ್ನು ಬ್ಲೌಸು ಸ್ಟಿಚ್ ಮಾಡಿಲ್ಲ, ಇನ್ನೂ ವರ್ಕು ಕೂಡ ಮಾಡಿಲ್ಲ, ಮಾಡಬೇಕು. ಅವ್ರು ನಾಳೆ ಸಂಜೆ ಊರಿಗೆ ಹೋಗೋದು. ಯಾವ ಊರು ವಿಧಿಯವ್ರೆ? ಬೆಳಗಾಂ.
ಬೆಳಗಾವಿ ಹತ್ರ.
ಬೆಳಗಾಂಗೆ ನಾಳೆ ಸಂಜೆ ಹೋಗ್ತಾರೆ. ಈ ಥರ ಇದೆ. ಇದು ನನ್ನ ಹತ್ರನೇ ತಗೊಂಡಿರೋದು. ಆಲ್ಮೋಸ್ಟ್ ಅವರು ತಂಗಿ ಮದುವೆ ಅರ್ಜೆಂಟಲ್ಲಿ ಫಿಕ್ಸ್ ಆಯಿತು.
ಅಕ್ಕ ಎಲ್ಲ ಅಕ್ಕನ ಅಂಗಡಿಲೇ ಖರೀದಿ ಮಾಡ್ದೆ ನಾನು.
ಅರ್ಜೆಂಟಲ್ಲಿ ಫಿಕ್ಸ್ ಆಯಿತು ಅಂತ ಹೇಳಿ ಅವ್ರ ಕಡೆ ಹಂಗೆ ಅರ್ಜೆಂಟಲ್ಲಿ ಫಿಕ್ಸ್ ಆದರೆ ಆವಾಗವಾಗಲೇ ಮದುವೆ ಮಾಡಿಬಿಡ್ತಾರಂತೆ.
ಅದೇ ಜಿಗಣಿಲಿದ್ದೆ,
ಅಂದರೆ ಬೆಳಗ್ಗೆ ಎಂಗೇಜ್ಮೆಂಟ್ ಮಾಡಿ ರಾತ್ರಿ ಮದುವೆ ಮಾಡ್ತಾರಂತೆ.
ಬಂದಿದೆ, ಬಟ್ ಎಲ್ಲಿ ಸುಟ್ಟಿರೋದು ಎಲ್ಲೂ ಇಲ್ಲ ಅಲ್ಲಿ.
ಸೊ ಹಾಗಾಗಿ ಇದೆಲ್ಲ ಸ್ಯಾರೀಸು ಇಲ್ಲೇ ತಗೊಂಡು ಅರ್ಜೆಂಟ್ ಅರ್ಜೆಂಟ್ ಇಲ್ಲೇ ಸ್ಟಿಚ್ ಮಾಡಿಸ್ತಾ ಇದ್ದಾರೆ.
ಹಾಂ, ಬಿಚ್ಚಿದ್ದೀನಿ ಬಿಚ್ಚಿದ್ದೀನಿ, ಎಲ್ಲ ಕಡೆ ಚೆಕ್ ಮಾಡಿದೆ.
ಇದೊಂದು ಮತ್ತು
ಅಲ್ಲೊಂದೈತೆ ನೋಡಿ ಕೆಳಗಡೆ.
ವರ್ಕ್ ಆಗ್ತಾಯಿದೆ ಮತ್ತೆ ಕನೆಕ್ಟ್ ಮಾಡಿದ್ರೆ ಬಿಟ್ಟು ಬರಲ್ಲ,
ಇದು ಕೂಡ ಇಲ್ಲೇ ತಗೊಂಡಿರೋದು.
ಭಯಂಕರ ಫ್ಲವರೇ ಬಂದಿಲ್ಲ.
ತಗೊಂಬರಲ್ಲ.
ನೋಡಿ, ಇದಕ್ಕೆ ಈ ಕಲರ್
ಸಾಕೆಟ್ ಚೆನ್ನಾಗೈತೆ.
ಅಯ್ಯೋ,
ಕಾಂಬಿನೇಷನು ವರ್ಕ್ ಹಾಕ್ತಾ ಇದ್ದಾರೆ ಇವಾಗ.
ಅವೆಲ್ಲ ಜೂಮ್ ಮಾಡಿ ನೋಡಂಗಿಲ್ಲ.
ಹ್ಞೂ.
ಅವೆಲ್ಲ ಜೂಮ್ ಮಾಡಿ ನೋಡಂಗಿಲ್ಲ.
ಸಾಕೆಟು ಫೀಸು ಎಲ್ಲ ಚೆನ್ನಾಗಿದೆ.
ಅದು ಬಂದಿರೋದೇ ಪುಣ್ಯ.
ಅಷ್ಟೇ ಅಲ್ವಾ?
ಹಾ, ಅಲ್ಲಿ ಅವ್ರು ಹಾಕ್ತಾರೆ ಇನ್ನು ಕೆಳಗಡೆ ಒಂದು ಕೊಂಚಪ್ಪಲ್ಲಿ ಒಂದು ಹೋಯ್ತು ರೀ.
ರೇಟ್ ಅದ ಐತಾನೆ ಇಲ್ಲ ಯಪ್ಪ.
ಪೋಚಂಪಲ್ಲಿ ಹೋಯ್ತಾ ತೋರಿಸ್ದೆ ಪೋಚಂಪಲ್ಲಿ. ಇದೊಂದು ಸ್ಯಾರಿ, ಇದು ಕೂಡ ನನ್ನ ಹತ್ರನೇ ತಗೊಂಡಿರೋದು.
ಕನೆಕ್ಟ್ ಅಲ್ಲೊಂದು ನಟ್ ಹಾಕಿ ಟೈಟ್ ಮಾಡ್ತೀವಲ್ಲ ಅಲ್ಲ, ಅಲ್ಲೂ ಸುಟ್ಟಿಲ್ಲ.
ಎಲ್ಲ ಇಲ್ಲೇ ತಗೊಂಡು ಸ್ಟಿಚ್ ಮಾಡಿಸ್ತಾ ಇದ್ದಾರೆ.
ಅದನ್ನೆಲ್ಲ ನೋಡಿದೆ.
ಅವರಿಗೆಲ್ಲ ಸ್ಟಿಚ್ ಮಾಡಿಕೊಡ್ಬೇಕು. ಇದು ಫಾಲ್ ಹಾಕ್ತಾ ಇದ್ದಾರೆ.
ಈ ವರ್ಕ್
2
ಇದಕ್ಕೂ ಕೂಡ ಇನ್ನೂ ಸ್ಟಿಚ್ ಮಾಡಿಲ್ಲ, ಸ್ಟಿಚ್
ಆಗಿರೋವೆಲ್ಲ ತಗೊಂಬರಲ್ಲ.
3 6
ಮಾಡಬೇಕು ಬ್ಲೌಸು.
ಅವಾಗ ನಾವು ಬಂದಾಗ
ಅಕ್ಕ,
ಇವಾಗ ಸೀರೆ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ ಅವರಿಗೆ, ಹಾಗಾಗಿ ಹಂಗೆ ತೋರಿಸ್ದೆ
ಫುಲ್ಲು ಇದಾಗಿತ್ತು, ಆಫ್ ಆಗಿತ್ತು.
6 ಬ್ಲೌಸ್ ಸ್ಟಿಚ್ ಮಾಡ್ಬೇಕು ನೋಡಕ್ಕ ನೀನು.
ನಿಮಗೆ. ಇನ್ನೂ 6 ಬ್ಲೌಸ್ ಸ್ಟಿಚ್ ಮಾಡಬೇಕಾ?
ಇಲ್ಲ, ಏನು ಬರ್ತಾ ಇರಲಿಲ್ಲ.
ನಾನು ನಿನ್ನ ಹತ್ರ ತೊಗೊಂಡಿದ್ 4, ಈಗ ತಾನೇ ತೊಗೊಂಡಿದ್
ಯಾವ್ಯಾವು?
ಆನ್ ಮಾಡಿದೆ,
4 ಬ್ಲೌಸು.
ಹಾಂ,
ಆನ್ ಆಯಿತು.
ಮೊದಲೇ 2 ನಮ್ಮ ಅತ್ತಿಗೆದು.
ಓಕೆ ಓಕೆ.
ಅಲ್ಲೂ ಏನೂ ಆಗಿಲ್ಲ.
ಇವತ್ತೆಲ್ಲ ನಂದೇ ಮಾಡ್ರಿ ನೀವು.
ನೋಡೋಣ ಅಂತ ಹಿಂಗೆ ಅಳ್ಳಾಡ್ಸಿ ನೋಡಿದೆ, ಏನೂ ಇರಲಿಲ್ಲ ಅಲ್ಲಿ.
ನೋಡಿ, ಇದೊಂದು ಮೈಸೂರು ಸಿಲ್ಕ್ ಸ್ಯಾರಿ. ಇದಕ್ಕೆ ಈ ಥರ ಕುಚ್ಚು ಮಾಡಿಸಿದ್ವಿ.
ನಾಳೆ ಒಂದು 3, ಇವತ್ತೊಂದು 3 ಮಾಡ್ಬಿಡಿ.
ಅವರು ಇದೇ ಥರ ಬೇಕು ಅಂತ ಕೇಳಿದರು ಕಸ್ಟಮರು. ಪ್ಯೂರ್ ಮೈಸೂರು ಸಿಲ್ಕು.
ಇಲ್ಲ, ಯಾವ ಏನೂ ಆಗಿಲ್ಲ.
ಇದ್ರದ್ದು ಬ್ಲೌಸು ಆಲ್ರೆಡಿ ಸ್ಟಿಚ್ ಮಾಡ್ತಾ ಇದ್ದಾಳೆ, ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ, ಸ್ಟಿಚ್ ಮಾಡ್ತಾ ಇದ್ದಾಳೆ.
ಸೊಸೆಸಸ್ಸು ಟೈಲ್ಸು ಯಾವುದು ಬೂದಿ ಆಗಿಲ್ಲ.
ತೋರಿಸ್ತೀನಿ ಫಿನಿಶ್ ಆದಮೇಲೆ. ಇದು ತುಂಬ ಚೆನ್ನಾಗಿ ಬಂದಿದೆ ಹ್ಯಾಂಡ್ ವರ್ಕು.
ಹ್ಞೂ, ಅದ್ರೊಳಗೆ ಇದೆ ಒಟ್ಟು ಲೈಟಾಗಿ ಸ್ಮೆಲ್ಲು.
ನೋಡಿ ಈ ಥರ. ಆಮೇಲೆ ಫುಲ್ ಫಿನಿಶ್ ಆದಮೇಲೆ ನಾನು ಹಾಕ್ತೀನಿ.
ಬಟ್ ಯಾವುದು ಸ್ಮೆಲ್ ಬರ್ತಾ ಇಲ್ಲ. ಸುತ್ತಿರೋದು ಯಾವುದು ಕಣ್ಣಿಗೆ ಸಿಗ್ತಾ ಇಲ್ಲ ತೆಗಿ.
ಬಾಯ್.
ಹೊಟ್ರಾ?
ಅವಾಗ ಬಂದಿರೋದೇ ಸ್ವಲ್ಪ ಸ್ಮೆಲ್ ಇದೆ ಅಷ್ಟೇ.
ಇದೊಂದು ಎಂಗೇಜ್ಮೆಂಟ್ ಸ್ಯಾರಿ, ಎಂಗೇಜ್ಮೆಂಟ್ದು.
ಎಡಿಟ್ ಮಾಡ್ತಾರೆ.
ಇದನ್ನು ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀನಿ, ಇವತ್ತು ತೊಗೊಂಡು ಬರ್ತೀನಿ ಅದು ಹ್ಯಾಂಡ್ ವರ್ಕ್ದು.
ಈಗ ಕನೆಕ್ಟ್ ಮಾಡ್ಲಾ ಬೇಡ? ಕನೆಕ್ಟ್ ಮಾಡಿದ್ದೀನಿ ಬ್ಯಾಟ್ರಿಯ. ಇನ್ವರ್ಟ್ರ್ ಹಂಗೆ ವಿತೌಟ್ ಲೋಡಲ್ಲಿ ವರ್ಕ್ ಆಗ್ತೈತೆ.
ಇನ್ನೊಂದು ಹ್ಯಾಂಡ್ ವರ್ಕ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ.
ಲೋಡ್ ಕೊಟ್ಟು ನೋಡ್ಲಾ?
ಇದು ಕುಚ್ಚು ಈ ಥರ ಹಾಕ್ಸಿದ್ದೀನಿ.
ಓಪನಲ್ಲೇ ಇದೆ, ಲೋಡ್ ಕೊಟ್ಟು. ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇದು ಕೂಡ ಇವತ್ತು ತಗೊಂಡೋಗ್ತಾರೆ ಬ್ಲೌಸು.
ಹ್ಞೂ
ಇದ್ರದ್ದು ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ, ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿ.
ಆರ್ನೂರು.
ನೋಡಿ ಹ್ಯಾಂಡ್ ವರ್ಕು ಇದೊಂದು ಸ್ಲೀವ್ಸು ಈ ಥರ ಈ ಥರ
ಓ
ಈ ಥರ ಇದೆ ಡಿಸೈನು.
ಓ ಕರ್ಕಪ್ಪ ಕರ್ಕಪ್ಪ.
ಇನ್ನೊಂದು ಸ್ಯಾರಿ ತೋರಿಸಿದ್ನಲ್ವಾ ಮೈಸೂರು ಸಿಲ್ಕ್ದು,
ಓ, ನನಗೆ ಹತ್ರ ಕೊಟ್ಟರು, ಅದಕ್ಕೆ ಮಾತ್ರ ಹತ್ರ ಕೊಟ್ಟರು.
ಆ ಸ್ಯಾರಿದು
ನಾನು ಬಿಡ್ಸ್ಕೊ ಬಂದಿದ್ದಲ್ಲ, ನಾನು ಬಿಡ್ಸ್ಕೊ ಬಂದಾಗ್ಲೂ ಬಿಡಕ್ಕಲ್ಲ ಅಲ್ಲಿ. ಓ, ಬಾ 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 ಅಂತ.
ನೋಡಿ ಎಲ್ಲ ಕಂಪ್ಲೀಟ್ ಆಯಿತು. ಈ ಥರ ಸ್ಟ್ಯಾಂಡಿಂಗ್ ಬಫ್ ಮಾಡಿದ್ದೀವಿ
ಅದಕ್ಕೆ ಆರ್ಡ್ರ್ ಅನುಭವ ಆಗ್ಲಿ ಅಂತ
ನೋಡಿ, ಈ ಥರ ಇದೆ ಡಿಸೈನ್.
ಮಾಡ್ತೀನಪ್ಪ ನಾನು. ಹಂಗೆ ಸಿಂಹ ನಾನು ಸಿಂಹ ಸಿಂಹ ಕೊಟ್ಟಿದ್ದಿಲ್ಲ.
ಇದು ಕೂಡ ವಿದ್ಯಾ ಅವರ ಮದ್ವೆದು ಬ್ಲೌಸು. ಯಾವಾಗಲೇ ತೋರಿಸಿದ್ನಲ್ವ ನಿಮಗೆ ಸ್ಟಿಚಿಂಗ್ ಆಗಿಲ್ಲ ಅಂತ, ಸ್ಟಿಚಿಂಗ್ ಆಗಿದೆ.
ಏನ ಪಾನಿಪುರಿನಾ ಈಗ ಒಯ್ತೀವಿ, ಇನ್ನೊಂದೊಂದು ಹೊಲ್ಬಿಟ್ಟಿ.
ಇದು ಕೂಡ ನಾಳೆ ಕೊಡಬೇಕು. ನೋಡಿ ಇದೊಂದು ರಾಲ್ಸನ್ ಮಿಷಿನಲ್ಲಿ ಮಾಡಿರೋದು.
ಅವ್ವ, ಅದಕ್ಕೆ ಒಳ್ಳೆ ದುಡ್ಡು ಕಣಪ್ಪ.
ಸ್ಲೀವ್ಸ್ಗೆ
ಓ, ಡೆಂಟು ಡೆಂಟು ಮುಂದೆ ಎಳಿತಾಳ ಆಶಾನು.
ಈ ಥರ
ಐ ಕಟ್ಕೋ
ಇದೊಂದು ಆಲ್ರೆಡಿ ವರ್ಕ್ ಆಯಿತು. ಇದೊಂದು ಸ್ಟಿಚ್ ಮಾಡಬೇಕು.
ಹ್ಮ್, ಎಲ್ಲದೂ ಇದ್ರಾಗ.
ಇದೊಂದು ಸ್ಟಿಚ್ ಮಾಡಬೇಕು. ಇದು ಕೂಡ ವಿದ್ಯಾ ಅವ್ರದ್ದೇನೆ, ಸ್ಟಿಚ್ ಮಾಡಬೇಕು.
ಆ
ಈಗ ಆಲ್ರೆಡಿ ಒಂದು ಕಟ್ ಮಾಡಿಕೊಟ್ಟಿದ್ದೀನಿ.
ನನ್ಗಿಲ್ಲ ಮಾಮ. ನನ್ಗೆ ಎಲಿಫೆಂಟ್
ಇಷ್ಟು ಬ್ಲೌಸು ನೋಡಿ. ಆ್ಯಕ್ಚುಲಿ ಇದೊಂದು ಬ್ಲೌಸು
ಐತೆ, ಒಂದೇ
ನೋಡಿ, ಈ ಥರ ಡಿಸೈನು. ಬ್ಯಾಕಲ್ಲಿ ಈ ಥರ,
ಹಾ.
ಫ್ರಂಟಲ್ಲೂ ಕೂಡ ಈ ಥರ ಡಿಸೈನ್ ಮಾಡಿಸಿದ್ವಿ. ಅಂದರೆ ಸೈಡಲ್ಲಿ ಈ ಥರ ಬರೋ ಥರ ಮಾಡಿರೋದು.
ಅಯ್ಯೋ, ಹೇಳಿದ್ದಿಲ್ಲ ಓದ್ತಿ ಮೊದ್ಲಿಂದ ಇಟ್ಟಾಕನಾಗ.
ನಮ್ಮ ಮನೆಯವರು ಬೈದ್ರು, ನಿಮ್ಮ ಮನೆಯವರು ಬೈದ್ರು.
ಏಕೆ?
ಸ್ಲೀವ್ಸಿಗೆ ಈ ಥರ ಕಟ್ ವರ್ಕ್ ಮಾಡಿ ಈ ಥರ ಡಿಸೈನ್ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ಓಕೆನಾ? ಇಷ್ಟು ಇವತ್ತಿಂದು ಬ್ಲೌಸ್ ಡಿಸೈನ್ಸು.
ಆ ಅಕ್ಕಂಗೆ ಯಾಕೆ ಬೈದೆ? ಸ್ಕೂಲ್ ಹೋಗ್ತಾನೆ ಬೈಬಾರ್ದು ಅಂತ ನೀನು.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹ್ಞೂ, ಆ ತಮ್ಮಂಗೆ ಯಾಕೆ ಬೈದೆ?
ಹಾಗೇನೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ?
ಬರ್ಬೇಡ ಐತೆ ಅಂತ ನೀನು.
Thank you. Sound work ಮಾಡ್ತಾ ಇದ್ದಾರೆ, ಹಾಗಾಗಿ ಸೌಂಡು.
ಓ, ನಂದ Madam ಇನ್ನನ.
Thank you.